ಇಲ್ಲಿ ನೆರೆದಿರುವ ಎಲ್ಲರಿಗೂ ನಮ್ಮ ನಮನಗಳನ್ನು ಸಲ್ಲಿಸುತ್ತಾ,
ಬಿತ್ತನೆ ಬೀಜ ತಗೊಳ್ಳಕ್ಕೆ.
ಇವತ್ತು ನಾವು ಒಂದು ಹಾಡಿಗೆ ಹೆಜ್ಜೆ ಹಾಕಲಿದ್ದೇವೆ. ಅದು ಯಾರ ಬಗ್ಗೆ ಗೊತ್ತೇ?
ಹೌದು ಹೌದು, ನಮ್ಮ ಜಗತ್ತಿಗೆ ಅನ್ನ ನೀಡುವ ಅನ್ನದಾತನ ಬಗ್ಗೆ. ಬೆವರು ಸುರಿಸಿ ಮಣ್ಣಲ್ಲಿ ಚಿನ್ನ ಬೆಳೆಯುವ ನಮ್ಮ ರೈತ ದೇಶದ ಬೆನ್ನೆಲುಬು.
ನೇಗಿಲ ಹಿಡಿದು ಒಳಗಲು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ ಎಂಬ ಸಾಲುಗಳಂತೆ ರೈತನೇ ಈ ಸೃಷ್ಟಿಯ ನಿಜವಾದ ಹೀರೋ.
ಅದೇ ರೈತನ ಶ್ರಮ ಮತ್ತು ಸಂಭ್ರಮವನ್ನು ಸಾರುವ ಒಂದು ಅದ್ಭುತ ರಿಮಿಕ್ಸ್ ಸಾಂಗ್ ನಮ್ಮ ಮುಂದೆ ಬರಲಿದೆ. ಹಳ್ಳಿಯ ಸೊಗಡು ಮತ್ತು ಈಗಿನ ಮ್ಯೂಸಿಕ್ ಎರಡು ಬೆರೆತಾಗ ಹೇಗಿರುತ್ತೆ, ಬನ್ನಿ ನೋಡೋಣ.
ಹಾಗಾದರೆ ಚಪ್ಪಾಳೆಯ ಮೂಲಕ ಬರಮಾಡಿಕೊಳ್ಳಿ.
ಸಾವುಕಾರೆ, ಬಿತ್ತನೆ ಬೀಜ ತಗೊಳ್ಳಕ್ಕೆ ಸ್ವಲ್ಪ ಕಾಸು ಬೇಕಿತ್ತು. ಸಾಲ ಅಂತ ಕೊಟ್ರೆ ಪುಣ್ಯ ಬರುತ್ತೆ. ಆದಷ್ಟು ಬೇಗ ತೀರಿಸ್ಬಿಡ್ತೀನಿ.
<laughs> ನಿಮ್ಮಂಥವರಿಗೆ ಸಹಾಯ ಮಾಡಕ್ಕಂತಾನೆ ನಾನಿರೋದು. ತಗೋ. ಆದ್ರೆ ಒಂದು ವಿಷಯ ನೆನಪಲ್ಲಿರ್ಲಿ, ಸರಿಯಾದ ಸಮಯಕ್ಕೆ ಸಾಲ ತೀರಿಸ್ಲಿಲ್ಲ ಅಂದ್ರೆ ನಾನು ಮನುಷ್ಯನೇ ಆಗಿರಲ್ಲ.
ಆಯ್ತು ಆಯ್ತು ಸಾವುಕಾರೆ.
ಮಂಚಯ್ಯ.
ಬುದ್ಧಿ, ಬುದ್ಧಿ.
ಎಲ್ಲಿ ಮಂಚಯ್ಯ? ಸಾಲ ಇಸ್ಕೊಂಡು ಬಡ್ಡಿನೂ ಇಲ್ಲ ಅಸ್ಲು ಇಲ್ಲ, ಹಿಂಗಾದ್ರೆ ಹೆಂಗೆ ಮಂಚಯ್ಯ?
ಬುದ್ಧಿ, ನೀವೇ ನೋಡ್ತಿದ್ದೀರಲ್ಲ ಬುದ್ಧಿ, ಮಳೆನೂ ಇಲ್ಲ ಬೆಳೆನೂ ಇಲ್ಲ. ಈ ವರ್ಷ ಫಸಲಾದ ತಕ್ಷಣ ನಿಮ್ ಸಾಲ ಕೊಟ್ಬಿಡ್ತೀನಿ ಬುದ್ಧಿ.
ನೀ ದುಡ್ಡು ಕೊಡೋವರೆಗೂ ನೀ ಎರಡು ಎತ್ತುಗಳನ್ನ ನಮ್ಮನೆ ಹತ್ರ ಕಟ್ಕೋತೀನಿ ಅಷ್ಟೇ. ಏ ರಾಮ, ಅಟ್ಟೋ.
ಬುದ್ಧಿ, ಬುದ್ಧಿ ಬೇಡ ಬುದ್ಧಿ, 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 ಬುದ್ಧಿ ಬೇಡ ಬುದ್ಧಿ.
ಉಳುವ ಬೆಳೆಸಿ ಮೇಲಿಯ ಹೊರಗಡೆ ಬಂದ ರೈತನ
ಅಯ್ಯೋ ದೇವ್ರೆ, ಮಳೆನೂ ಇಲ್ಲ ಬೆಳೆನೂ ಇಲ್ಲ, ನನ್ನ ಎರಡು ಎತ್ತುಗಳು ನನ್ನ ಹತ್ರ ಇಲ್ಲ, ಹೆಂಗಪ್ಪ ಅವ್ರ ಸಾಲ ತೀರಿಸ್ಲಿ ನಾನು?
ಈ ಸುಗ್ಗಿ ತಂದವಳಾರಮ್ಮ, ಈ ಬುದ್ಧಿ ತಂದವಳಾರಮ್ಮ, ಈ ತಂದವಳಾರಮ್ಮ, ಈ ಬುದ್ಧಿ ತಂದವಳಾರಮ್ಮ. ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿ.
ಅಯ್ಯೋ ದೇವ್ರೆ, ನನ್ನ ಹತ್ರ ಹಣ ಅಂತಸ್ತು ಇದ್ರು ತಿನ್ನಕ್ಕೇನು ಸಿಗ್ತಿಲ್ವಲ್ಲ ದೇವ್ರೆ.
ಬುದ್ಧಿ ಬುದ್ಧಿ, ನೋಡಿ ಬುದ್ಧಿ, ಈ ವರ್ಷ ಒಳ್ಳೆ ಫಸಲಾಗಿದೆ, ನಿಮ್ ಸಾಲ ನಾಳೆನೇ ತೀರಿಸ್ಬಿಡ್ತೀನಿ ಬುದ್ಧಿ.
ಮಂಜಯ್ಯ, ನನಗೆ ನಿನ್ ದುಡ್ಡು ಬೇಡ, ಏನು ಬೇಡ, ಒಂದೊತ್ತು ಊಟಕ್ಕಾಗೋ ಅಕ್ಕಿ ಕೊಟ್ಬಿಡು ಮಂಜಯ್ಯ.
ಬುದ್ಧಿ, ನೀವು ಈ ಊರಿನ ಸಾಹುಕಾರರು, ನಮ್ಮ ಹತ್ರ ನೀವು ಅಕ್ಕಿ ಕೇಳತ್ತ?
ಮಂಜಯ್ಯ, ಸಾಹುಕಾರ ನೀನು ಮಂಜಯ್ಯ, ಹಸ್ದಾಗ ಅನ್ನ ಕೊಡ್ತಿದ್ಯಾ, ಕಷ್ಟ ಸುಖನ ಒಂದೇ ತರ ನೋಡ್ತಿದ್ಯಾ, ಸಾಹುಕಾರ ನೀನು ಮಂಜಯ್ಯ.